ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡೇನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ವಿಡಿಯೋ ಮಾಡೋದು ಒಂದು ಸ್ವಲ್ಪ ಲೇಟ್ ಆಯಿತು. ಯಾಕಂದ್ರೆ ಮೊನ್ನೆ ನಮ್ಮ ರಿಲೇಷನ್ದಲ್ಲಿ ನಮ್ಮ ಮಾಮಾರ್ ತೀರಿದ್ರು ಅಂತ ಹೇಳಿದ್ನಲ್ಲ, ಅವ್ರ ಮನೆಗೆ ಅಡುಗೆ ಮಾಡಿ ಅಡುಗೆ ಕಟ್ಕೊಂಡು ಹೋಗಿದ್ದೆ. ಹಿಂಗಾಗಿ ಮುಂಚೆನೇ ವಿಡಿಯೋ ಮಾಡಿ ಇಡ್ತಿದ್ದೆ ನಾನು. ಆದರೆ ನಿನ್ನೆನೂ ಕಾಳು ಕಡಿ ಸಂಕ್ರಮಣ ಹಬ್ಬ ಬಂತಲ್ಲ, ಕಾಳು ಕಡಿ ಹಸು ಮಾಡೋದಕ್ಕಾಗಿ ಇದಾಗಲಿಲ್ಲ. ನಾನು ಚಕಲೆ ಮತ್ತು ಒಡಿದು ಮಾದಲಿದು ಎಲ್ಲ ಮ್, ಜೋಳ ಎಲ್ಲನೂ ಹಸು ಮಾಡಿಟ್ಟೆ. ಆ, ಇವತ್ತೆಲ್ಲ ಬಿಸ್ಕೊಂಬರ್ಬೇಕು. ನಾಳಿಂದ ಸ್ಟಾರ್ಟಿನ ಚಕ್ಲೆ ಮಾಡಬೇಕು, ಮಾದಲಿ ಮಾಡಬೇಕು. ಹಾಗೆ ಒಂದೊಂದು ಒಂದೊಂದೇ ಹಬ್ಬಕ್ಕೆ ರೆಡಿ ಮಾಡ್ಕೋಬೇಕು, ಎಲ್ಲ ಚಟ್ನಿಗಳು ಮಾಡ್ಕೋಬೇಕು. ಅದಕ್ಕಾಗಿ ಈಗ ಒಂದು ಹಬ್ಬ ಮುಗಿಯೋವರೆಗೂ ಒಂದೊಂದೇ ವಿಡಿಯೋ ಹಾಕ್ತೀನಿ, ಪ್ಲೀಸ್ ಫ್ರೆಂಡ್ಸ್. ಹಂಗೆ ಭವ್ಯ ಅವರು ಕಮೆಂಟ್ ಮಾಡಿದರು ನಿನ್ನೆ, ಆ, ಅರುಣ್ ಅವ್ರದ್ದು ಬರ್ತಡೇ ಇದೆ, ವಿಶ್ ಮಾಡಿ ಅಂತೇಳಿ. ಆ, ಅರುಣ್ ಅವರೇ, ನಿಮಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಈ ಹೊಸ ವರ್ಷ ನಿಮಗೆ ಹರ್ಷ ತರಲಿ ಅಂತೀನಿ. ನೂರಾರು ಕಾಲ ಸುಖವಾಗಿ ಬಾಳಿ, ತುಂಬ ಚೆನ್ನಾಗಿ ಜೀವನ ನಡೆಸ್ಕೊತ ಹೋಗಿ ಅಂತೀನಿ. ಯಾಕಂದರೆ ಅಷ್ಟೊಂದು ವಿಶ್ ಮಾಡೋಷ್ಟು ನಾವು ದೊಡ್ಡವರೆಲ್ಲ, ನಂಗೆ ಏನು ಮಾಡಬೇಕು ತಿಳಿಯಲ್ಲ. ಇಷ್ಟು ಮನಸ್ಸು ಮ್, ಹೃದಯಪೂರ್ವಕವಾಗಿ ನಾನು ಮಾಡಿದ್ದೀನಿ. Wish happy birthday.
Ratna.
ಇಲ್ಲೇ ಮುಂದೆ ನಿಂತನ ಕಾಣ್ವತ್ತು ರತ್ನ ರತ್ನ ಅಂತ ಬಡ್ಕೊಳಕತ್ರಲ್ಲ, ಯಾಕ?
ಅವು ಎಲ್ಲಿ ಹೋಗ್ಯಾಳ?
ನನಗೇನು ಗೊತ್ತಿಲ್ಲಪ್ಪ, ನಾನು ಮನ್ಯಾಗ ಒಬ್ಬಾಕೆ ಇದ್ದೇನೆ ನೋಡು. ಅಲ್ಲ, ಅಜ್ಜಿನೂ ಇಲ್ಲ, ಅಮ್ಮನೂ ಅತ್ತೆನೂ ಇಲ್ಲ, ಮಾವನೂ ಇಲ್ಲ, ಮನೇಲಿ ಯಾರೂ ಇಲ್ಲ. ಆ, ಅಲ್ಲ ಏನಿದು ಅಂತೀನಿ ನಾನು, ನನಗಂತೂ ತಿಳಿವತ್ತು.
ಮನೇಲಿ ಯಾರೂ ಇಲ್ಲ, ಎಲ್ಲಿ ಹೋದರು? ಅಲ್ಲ, ನಾ ಕೆಲ್ಸಕ್ಕೆ ಹೋಗುವಾಗ ನಾನು ಹಿಂಗೆ ಅಂಗಡಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಎಲ್ಲರೂ ಮನೇಲಿ ಇದ್ರಲ್ಲ, ಎಲ್ಲಿ ಹೋಗೋದು ಏನೂ ಹೇಳಿಲ್ಲ.
ನಾನು ಒಳಗೆ ಎಲ್ಲ ಕೆಲಸ ಮಾಡಿ ಕೊನೆದಾಗ ಮಕ್ಕೊಂಡಿದ್ನೆ, ಅವರು ನನಗೇನು ಹೇಳೇನೇ ಇಲ್ಲ. ಬಂದು ನೋಡ್ತಾನು ಅಜ್ಜಿನೂ ಇಲ್ಲ, ಯಾರೂ ಇಲ್ಲ. ಅದಕ್ಕೆ ನಂಗೆ ಭಯ ಆಗತ್ತಿತ್ತು, ಅದಕ್ಕೆ ಇಲ್ಲೇ ನಿಂತಿದ್ನಿ ನಾ. ಎಲ್ಲಿ ಹೋದ್ರನು ನಂಗೆ ಗೊತ್ತಿಲ್ಲ. ಫೋನ್ ಹಚ್ಚಿರಲ್ಲ.
ಫೋನ್ ಹಚ್ಚಕ್ಕೆ ಅವನಂತೇಳಿ ಅಜ್ಜಿ ಅಂತೇಳಿ ಫೋನ್ ಐತನ? ಎತ್ ಮಾತಾಡ್ತಿ? ಅಲ್ಲ, ಈಗ ಎಲ್ಲಿ ಹೋದ್ರು ಏನೋ ಬರ್ತಾರ ಅವ್ರು, ಏನಾರ ಎಲ್ಲಾರ ಇಲ್ಲೇ ಸುತ್ತಾಡಕ್ಕೆ ಹೋಗಿರ್ಬೇಕು. ಅಪ್ಪನೂ ಇಲ್ಲ, ಅಪ್ಪನೂ ಎಲ್ಲಿ ಹೋದನು?
ಮಾವರು ಇಲ್ಲ. ಆಯ್ತು ತಗೊಂಗಾರ, ಎಲ್ಲ ಹೋಗೋರನ್ನ ಎಲ್ಲ ಸುತ್ತಾಡಕದ್ವು.
ನಮ್ಮ ಮನ್ಯಾಗ ಅಡ್ಡಾಡೋ ಅಭ್ಯಾಸ ಯಾರಿಗೂ ಇಲ್ಲ. ಹ್ಞೂ, ಏನು ಮಾಡಿದಿ ತಿನ್ನಕ?
ತಿನ್ನಕ ಆ, ಈಗ ಈಗ ಟೈಮು ಹ್ಞೂ ಎಂಟು ಗಂಟೆ ಆಗೈತಿ. ಅಡುಗೆನೇ ಮಾಡಿದ್ದೀನಿ ನಾನು. ಚಾಕ ಮಾಡಿದ್ನಿ, ಮತ್ತು ಯಾರೂ ಇಲ್ಲ ಅವರು. ಚಾನು ಮಾಡಿ ಚುಮ್ಮರಿ ಒಗ್ಗರಣೆ ಹೆಚ್ಚಿದ್ನ, ಬೆಳ್ಳುಳ್ಳಿ ಚುಮ್ಮರಿ ಒಗ್ಗರಣೆ ಹೆಚ್ಚಿನಿ, ಮತ್ತು ಅವಕ್ಕೇನು ಕೆಡೋದಿಲ್ಲಲ್ಲ, ಅದಕ್ಕೆ ಕಟ್ಟಿಟ್ಟಿದ್ದೇನೆ. ಚಾ ಮಾಡಿದ್ನಿ ಮತ್ತು ಅಜ್ಜಿಗೆ ಅತ್ತಿಗೆ ಮಾವಾಗ ಅಂತೇಳಿ ಅವರು ಇಲ್ಲ. ಮೂರು ಕಪ್ ಚಾ ಹಂಗೆ ಉಳ್ದೈತಿ. ನಾ ಒಂದು ಕಪ್ ಕುಡ್ದೀನಿ, ಮೂರು ಕಪ್ ಉಳ್ದೈತಿ. ಈಗ ನೀವು ಬೇಕಾದ್ರೆ ಚಪಾತಿ ತಿಂದು ಮತ್ತು ಇದನ್ನ ಮಾಡಿಬಿಡ್ರಿ, ಏನದು ಆ, ಚಾ ಕುಡ್ದು ಬಿಡ್ರಿ. ನಾ ಒಂದು ಕಪ್ ಕುಡ್ದು ಬಿಡ್ತೇನೆ, ಖಾಲಿ ಆಗಿಬಿಡ್ತೈತಿ. ಸುಳ್ಳು ಇಟ್ಟರೆ ಎಲ್ಲ ಸಕ್ರೆ ಪಕ್ರಿ ಎಲ್ಲ ಕೆಡಕತ್ರಪ್ಪ, ನಂಗೆ ಕೆಡ ಮಾಡೋದಂದ್ರೆ ಆಗಿ ಬರೋದಿಲ್ಲ.
ಆಯ್ತಾಯ್ತು ತಗೋ, ನಾ ಕೈಕಾಲು ಮತ್ತೆ ತೊಗೊಂಡು ಬರ್ತೀನಿ, ನೀನು ಹೋಗಿ ಇದನ್ನು ಮಾಡಿಬಿಡು, ಊಟಕ್ಕೆ ಹಚ್ಚು.
ಯವ್ವ, ಅತ್ತಿ ಮಾವ ಯಾರೂ ಇಲ್ಲಲ್ಲ ಮನೇಲಿ, ಇವೊಬ್ಬ ಅದನ ಹೆಂಗಿರ್ಲೇವ ನಾನು? ನನಗರ ಸಂಕಟ. ಅಯ್ಯೋ, ಯಾಕೋ ಮಾಡಿ ಬೇರೆ ಹಾಕೈತಿ, ಎಲ್ಲಿ ಮಳಿ ಬೇರೆ ಬರ್ತೈತನೋ ಅನ್ನತನ. ಬಡ ಬಡ ಉಣ್ಣಕ್ಕೆ ಹಚ್ಕೊಟ್ಟು ಕೊನೆಗೆ ಹೋಗಿ ರೊಕ್ಕ ಮಕ್ಕೊಂಬಿಡ್ತೇನೆ. ಊಟ ಆದ ನಂತರ ಯವ್ವ, ಮನ್ಯಾಗ ಬೇರೆ ಯಾರೂ ಇಲ್ಲ. ಅಲ್ಲ, ಈ ಮಳಿ ಬರೋಂಗ್ ಬೇರೆ ಐತಿ, ಏನು ಇಷ್ಟೊಂದು ಮಾಡಿ ಹಾಕೈತಿ, ನನಗರ ಅಂಜಿಕ್ ಬರತೈತಿ. ಏನು ಮಾಡ್ಲೇವ ನಾನು? ಅಯ್ಯೋ, ಸಿಡ್ಲು ನೋಡ್ರಿ ಹೆಂಗೆ ಬಡಿಯಾಕತ್ತೈತೆ. ಯವ್ವ, ಇದು ಯಾವ ಪರಿ ಸಿಡ್ಲು ಅದು? ಇಂಥ ಚಳಿಗಾಲದಾಗ ಈ ಥರ ಸಿಡ್ಲ ನಾ ಎಲ್ಲೂ ನೋಡಿಲ್ಲ ಯವ್ವ. ಇವು ಬೇರೆ ಒಬ್ಬ ಅದಾನ ಮನ್ಯಾಗ, ನನಗೆ ಬೇರೆ ಭಯ ಆಗತ್ತೈತಿ.
ಗಪ್ಪ ಹೋಗಿ ಮಕ್ಕೊಂಡ್ಬಿಡ್ತಾನೆ.
ಏ ರತ್ನ, ರತ್ನ.
ಏನ್ರಿ ಏನ?
ಯಾಕೋ ನನ್ನ ತಲೆ ಭಾಳ ನುಸಾತತಿ, ಸ್ವಲ್ಪ ಎಣ್ಣೆ ಹಚ್ತೀಯಾ?
ಈ ಎಣ್ಣೆ ಎಣ್ಣೆದು ಇಲ್ಲಪ್ಪ, ಇಲ್ಲ ಎಣ್ಣೆದು ಹಚ್ಚಲ್ಲ.
ಅಲ್ಲ, ಹಿಂಗಂದ್ರೆ ಹೆಂಗೆ? ಗಂಡಗೆ ಮತ್ತು ನೀ ಮಾಡ್ದೆ ಯಾರು ಮಾಡ್ತಾರ? ನೀನು ನಾ ಅವತ್ತು ನಾ ಕೇಳಿದಾಗ ನಾ ಇಷ್ಟ ಅಂತ ಎಲ್ಲ ಹೇಳಿ ನಾನು ತಪ್ಕೊಂಡು, ಈಗ ಯಾಕೆ ಹಿಂಗೆ ಮಾಡತ್ತಿ?
ಇಷ್ಟ ಆದ್ರೆ ನಂಗೆ ಗಂಡಸರನ್ನ ಕಂಡ್ರೆ ಭಯ.
ಛೀ ಹುಚ್ಚಿ, ಬಾ ಇಲ್ಲಿ ನಾ ಮಾತಾಡ್ತೀನಿ.
ಈ ಇಲ್ಲಪ್ಪ ಇಲ್ಲ, ದೂರ ದೂರ ನಿಂತು ಮಾತಾಡ್ನಿ. ನೀ ಏನು ಮಾತಾಡಿದ್ರೆ ದೂರ ದೂರ ಅಷ್ಟೇ. ಯವ್ವ. ದಿಲ್ ಧಡಕ ಧಡಕ ದಿಲ್ ಧಡಕ ಧಡಕ ಅಂತೂ ಪ್ರೀತಿ ಬಂದಾಗ.
ಯಾಕ್ರಿ ಗಂಡಸರ್ನ ಮುಟ್ಟಲ್ಲ ಅಂದ್ರಿ? ನಾನು ನೋಡ್ರಿ ಒಂಚೂರು ಮುಟ್ಟಿಲ್ಲ ನಿಮ್ಮನ್ನ, ನೀವೇ ಬಂದು ನಾನು ತಪ್ಕೊಂಡಿದ್ದೀರಾ?
ಅದು ಅದು ಆ, ಅದು ಅದು ಅಲ್ಲಿ ಸಿಡ್ಲು ಬಡಿತಲ್ಲ, ಅದಕ್ಕೆ ಭಯ ನನಗೆ. ಸಿಡ್ಲು ಈ ಕತ್ಲು ಅಂದ್ರೂ ಭಾಳ ಭಯ.
ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ, ಇಲ್ಲಿ ನನ್ನ ಕಂಡ್ರೆ ಯಾಕೆ ಭಯ? ಒಂಚೂರು ನಾನು ನೋಡ್ತೀರೋ ಇಲ್ಲೋ? ಅಷ್ಟು ಯಾಕೆ ಭಯ ಪಡ್ತಾಯಿದ್ದೀರಾ? ನಾನು ಹೇಳಲಾ, ನಿಮ್ಮಮ್ಮ ಯಾವ ದೃಷ್ಟಿಯಿಂದ ಹೇಳಿದ್ರು ಅಂದರೆ, ಗಂಡು ಮಕ್ಕಳನ್ನ ಮುಟ್ಟಬಾರ್ದು ಅಂದರೆ ಹೊರಗಿನ ಗಂಡು ಮಕ್ಕಳನ್ನ ಮುಟ್ಟಬಾರ್ದು ರೀ. ನಾನು ನಿಮ್ಮ ಗಂಡ ನೋಡಿ. ಒಂದು ಹೆಣ್ಣು ಮಗು ಆದಮೇಲೆ ತಂದೆನ ಪ್ರೀತಿಯಿಂದ ಅಪ್ಕೋತಾನೆ, ಮದುವೆ ಆದಮೇಲೆ ಗಂಡ ಪ್ರೀತಿಸುತ್ತಾ ಅಪ್ಕೋತಾನೆ. ಗಂಡನ ಪ್ರೀತಿ ಸಾಯೋವರೆಗೂ, ತಂದೆ ಪ್ರೀತಿ ಮಗಳು ಗಂಡನ ಮನೆಗೆ ಹೋಗುವವರೆಗೂ. ಆದರೆ ಗಂಡ ಹೆಂಡತಿ ಸಂಬಂಧ ಹೀಗೆ ರೀ, ಗಂಡ ಹೆಂಡತಿ ಜೊತೆ ಜೊತೆಯಾಗಿರೋದೇ ಜೀವನ. ಹಿಂಗಿದ್ರೆ ರೀ ಮಕ್ಕಳಾಗೋದು.
ನನಗೂ ಗೊತ್ತು, ನೀವೇ ನಂಗೆ ಹೇಳ್ಕೊಡಕ್ಕೆ ನಾ ಅಷ್ಟೊಂದು ದಡ್ಡಿ ಅಲ್ಲ, ಏನೋ ಹಳೆ ಕಾಲದ ಮುದುಕಿನೂ ಅಲ್ಲ, ನನಗೂ ಎಲ್ಲ ಗೊತ್ತು. ಆದ್ರೆ ನಂಗೆ ಗಂಡಸರ್ನ ಕಂಡ್ರೆ ಭಯ ಅಷ್ಟು.
ಅಲ್ಲ, ಹುಚ್ಚಿಗತೆ ಮಾತಾಡ್ತೀರಲ್ಲ. ಮದುವೆ ಆಗಿ ನಿಮ್ಮ ಫ್ರೆಂಡ್ಸ್ ಎಲ್ಲ ಗಂಡನ ಜೊತೆ ಹೇಗಿರ್ತಾರಂತ ಗೊತ್ತಿಲ್ವಾ?
ಹ್ಞೂ ಅವರು ಅಯ್ಯಮ್ಮ ಸಿಡ್ಲು.
<laughs> ಮುಟ್ಟಲ್ಲ ಮುಟ್ಟಲ್ಲ ಅಂತೇಳಿ ನೀವೇ ಬಂದು ಬಂದು ಮುಟ್ತಾ ಇದ್ದೀರಾ ಇಷ್ಟೇ.
ನನಗೆ ಸಿಡ್ಲದು ಅಂದ್ರೆ ಭಾಳ ಅಂಜಿಕೆ ಬರ್ತೈತಿ.
ನಿಮ್ಮ ಜೊತೆ ನಾ ಅದಾನಲ್ಲ, ಅಂಜಿಕೆ ಗಿಂಜಿಕೆ ಯಾಕ? ಬರ್ರಿ.
ಅಲ್ಲ, ಇದನ್ನ ಬಂಡವಾಳ ಇಟ್ಕೊಂಡು ನನ್ನ ಮುಟ್ಟಕ್ಕೆ ಬರ್ತಾ ಇದ್ದೀರಾ?
ಏ ಹುಚ್ಚಿ, ಹಾಂ, ನಾ ಮುಟ್ಟಕ್ಕಂದ್ರೆ ಬೇರೆ ಗಂಡಸೇನ? ನಾನು ನಿನ್ನ ಗಂಡ ಅದೇನ. ಅಲ್ಲ, ಇಷ್ಟು ಯಾಕೆ ನೀ ಬೇಜಾರು ಮಾಡ್ಕೋತಿ? ನೋಡು, ನಾನು ನಿನ್ನ ಎಷ್ಟು ಪ್ರೀತಿಸ್ತೇನಂದ್ರೆ ಅಷ್ಟು ಪ್ರೀತಿಸ್ತೀನಿ, ಹೇಳ್ಕೊಳಕ್ಕಾಗದಷ್ಟು. ನನಗೀಗ ಇಪ್ಪತ್ತೇಳು ಇದ್ರೂ ಇಷ್ಟು ಲಘು ನಾನು ಯಾಕೆ ಮದುವೆ ಆದೆ ಗೊತ್ತಾ? ಎಲ್ಲಿ ನಾನು ಮದುವೆ ವಯಸ್ಸು ಮದುವೆ ವಯಸ್ಸು ಅಂತ ಕುಂತ್ರೆ ನಿನ್ನ ಯಾರಾದರೂ ಬೇರೆದವ್ರು ಮದುವೆ ಮಾಡ್ಕೊಂಡು ಹೋಗ್ತಾರಂತ ನಾನೇ ಮದುವೆ ಆಗೋ ಹಠ ತೊಟ್ಟು ಮದುವೆ ಆದೆ ಗೊತ್ತಾ? ಹ್ಞೂ, ಅಷ್ಟು ಇಷ್ಟಪಡ್ತೇನೆ ನಾನು ನಿನ್ನ. ಅಂಥದ್ರಲ್ಲಿ ನೀನು ನನ್ನ ಬಿಟ್ಟು ದೂರ ಇರ್ತೀನಿ ಅಂದ್ರೆ ನಾ ಹೇಗಿರಲಿ? ಅಲ್ಲ, ಅರ್ಥ ಮಾಡ್ಕೊ ಪ್ಲೀಸ್. ಈ ಚಳೀಲಿ ಈ ವೆದರಲ್ಲಿ ನಾವಿಬ್ಬರು ದೂರ ಇರೋದು ಸರಿ ಏನ್ರಿ? ಅದನ್ನು ಅರ್ಥ ಮಾಡ್ಕೊಂಡು ಅಪ್ಪ ಅಮ್ಮ ಎಲ್ಲೋ ಹೋಗಿದ್ದಾರೆ. ನನಗೆ ಫೋನ್ ಮಾಡಿದರು, ಅಮ್ಮ ನೀವಿಬ್ಬರು ಚೆನ್ನಾಗಿರಿ ಅಂತ, ನಾವಿಲ್ಲಿ ಪ್ರವಚನ ಕೇಳೋಕೆ ಬಂದಿದ್ದೀವಿ ಅಂತ. ನಾನು ಊಟ ಆದಮೇಲೆ ಹೌದಾ ಅಂತ ನಾನು ಸುಮ್ಮನಾದೆ. ನೀವು ನನ್ನಿಂದ ದೂರ ಇದ್ದರೆ ಅವ್ರಿಗೂ ಬೇಜಾರಲ್ವಾ?
ಹೌದಾ? ಹಾಗಾದ್ರೆ ಗಂಡನ ಮುಟ್ಬೋದಾ?
<laughs> ನಿಮ್ಮ ಅಮ್ಮನ ಫೋನ್ ಹಚ್ಚಿ ಕೇಳು. ಹ್ಞೂ, ಈಗಲೇ ಕೇಳ್ತೀಯಾ ನಾಳೆ ಕೇಳ್ತೀಯಾ?
ಹ್ಞೂ, ಇಲ್ಲ, ನೀವು ಹೇಳೋದ್ರ ಮೇಲೆ ನಂಗೆ ನಂಬಿಕೆ ಐತಿ.
ಹಾಗಾದ್ರೆ ಮತ್ತು ನನ್ನ ಮೇಲೆ ನಿಂಗೆ ನಂಬಿಕೆ ಇಲ್ಲನ?
ನಂಬಿಕೆ ಇದ್ದದಕ್ಕೆ ನಾನು ನಿನ್ನ ಮದುವೆ ಆಗಿದ್ದು. ಅಮ್ಮ,
ಈ ಸಿಡ್ಲು ಈ ಮಳೆ ನನಗಂತೂ ಇವತ್ತು ನನ್ನ ಜೀವನನೇ ಒಂದು ಮಾಡಿಬಿಡ್ತು. ನನಗಂತೂ ಈ ಮಳೆ ಸಂತೋಷದ ವಿಷಯ. ಎಲ್ಲರೂ ಏನು ನೋಡ್ತಾ ಇದ್ದೀರಾ? ಹ್ಞೂ, ಇಷ್ಟೇ, ಮುಂದೆ ಏನೂ ತೋರಿಸಲ್ಲ. ಬಾಯ್.
ಅಂತೂ ಇಂತೂ ನಮ್ಮ ರತ್ನ ಆದಿ ಒಂದಾದರು. ಇನ್ನು ನಮ್ಮ ಜ್ಯೋತಿ ಮತ್ತು ಮನು ಏನು ಮಾಡ್ತಾ ಇದ್ದಾರೆ ನೋಡೋಣವಾ, ಬನ್ನಿ. ಅಲ್ಲ, ಎಲ್ಲಿ ಹೋಗಿದ್ದಾರೆ ಇವರು? ಬೆಳಗಿಂದ ನಂಗೆ ಒಂಚೂರು ಭೇಟಿಯಾಗಿಲ್ಲ.
ಇಲ್ಲೇ ಕುಂತಾಳ ಈಕೆ.
ಅಲ್ಲ, ನಾನು ಇಲ್ಲೇ ಕುಂತಿದ್ದೀನಿ, ನಾನು ಮಾತಾಡಿಸ್ತಾ ಹೋಗ್ತಾ ಇದ್ದಾರೆ. ರೀ, ಅಲ್ಲ ರೀ, ನಾನು ಕೂಗ್ತಾನೆ ಇದ್ದೀನಿ, ಸುಮ್ಮನೆ ಹೋಗ್ತಾ ಇದ್ದೀರಾ? ರೀ ರೀ,
ಏನಮ್ಮ?
ಯಾಕ್ರಿ ನಾನು ನೋಡಿದ್ರೆ ಸುಮ್ಮನೆ ಹೋಗ್ತಾ ಇದ್ರೆ? ನನ್ನ ಜೋಡಿ ನೋಡಿದ್ರೂ ಮಾತಾಡಿಸೋಷ್ಟು ಬೇಜಾರಾಗ್ಬಿಟ್ಟಿದೆ.
ಮತ್ತು ಇನ್ನೇನು ಮಾಡಲಿ ಜ್ಯೋತಿ, ನೀನು ನನ್ನ ಕಂಡ್ರೆ ದೂರ ಇರು ದೂರ ಇರು ಅಂದರೆ ನಿನಗಿಂತ ಒಂದು ನಾಲ್ಕು ವರ್ಷಕ್ಕೆ ದೊಡ್ಡವನಿರ್ಬೋದು ಅಷ್ಟೇ ನಾನು. ನನಗೂ ಆಸೆ ಆಕಾಂಕ್ಷೆ ಏನೂ ಇರಲ್ವ? ನಾನು ಹೆಂಡತಿ ಜೊತೆ ಎಂಜಾಯ್ ಮಾಡಬೇಕು, ಅವ್ಳ ಜೊತೆ ಚೆನ್ನಾಗಿರಬೇಕು, ಹನಿಮೂನ್ಗೆ ಹೋಗಬೇಕು ಅನ್ನೋ ಎಲ್ಲ ಆಸೆ ಕನಸುಗಳನ್ನ ಇಟ್ಕೊಂಡಿದ್ದೆ ನಾನು. ಆದರೆ ನೀನು ನನ್ನ ಆಸೆನೆಲ್ಲ ನುಚ್ಚು ನೀರು ಮಾಡಿದೆ. ಬರೀ ನೀನು ಇಷ್ಟದಂಗೆ ನಡ್ಕೋತಾ ಇದೆಯಾ, ನೀನು ಇಷ್ಟದಂಗೆ ಬಟ್ಟೆ ಹಾಕೋತಾನಂತೀಯ, ನೀನು ಇಷ್ಟದಂಗೆ ನೀನು ಓದ್ತಾನಂತೀಯ. ಓದು, ಬೇಡ ಅನ್ನಲ್ಲ. ಯಾಕೆ ಜೀವನ ಶುರು ಮಾಡಿ ಯಾರು ಓದಿದವರೇ ಇಲ್ವಾ? ಹ್ಞೂ, ನೀನು ಈ ರೀತಿ ಮಾಡಿದ್ರೆ ಹೇಗೆ?
ಈಗೇನು ನಾನು ಓದಬಾರ್ದು, ನಿಮ್ಮ ಜೊತೆ ಜೀವನ ಮಾಡಬೇಕು ಅಷ್ಟೇನಾ?
ನಾನು ಓದು ಅಂತ ಹೇಳ್ತಾ ಇದ್ದೀನಲ್ಲ ಜ್ಯೋತಿ, ನೀನು ಹೇಗೆ ತಿಳ್ಕೊತಾ ಇದೆಯಾ? ನಾನು ನೀನು ಚೆನ್ನಾಗಿ ಓದು, ಹಾಂ, ಮುಂದೆ ನೀನು ಏನೇನು ಎಲ್ಲ ಮಾಡ್ತೀಯ, ಸ್ಟಡೀಸು ಎಲ್ಲ ಮಾಡು, ನಾನು ಬೇಡ ಅನ್ನಲ್ಲ. ನಿನಗೇನೇನು ಓದಬೇಕು ಅನ್ಸುತ್ತೋ ಅದೆಲ್ಲ ಓದಮ್ಮ. ಹತ್ತು ವರ್ಷ ಓದ್ತೀಯಾ, ಓದು ಸರಿ. ನಮ್ಮ ಜೊತೆ ಜೀವನ ಮಾಡೋಕ್ಕೆ ಯಾಕೆ ಒಲ್ಲೆ ಅಂತ ಇದೆಯಾ?
ಜೀವನ ಮಾಡಕತ್ರೆ ಮಕ್ಕಳು ಮರಿ ಅಂತ ಆಗುತ್ತೆ ರೀ. ಅವಾಗ ಏನು ಮಾಡಲಿ, ನಾನು ಓದು ಇಲ್ಲಿಗೆ ನಿಂತು ಬಿಡುತ್ತೆ.
ನೋಡು ಜ್ಯೋತಿ, ಮಕ್ಕಳು ಮರಿ ಆಗ್ದಂಗೆ ನಾವು ಅದರದ್ದು ರಗಡಿದಾವೆ, ಮಾತ್ರೆಗಳು ತೊಗೋಬೋದು, ಏನು ಬೇಕಾದರೂ ಮಾಡ್ಬೋದಲ್ವಾ? ಅದನ್ನು ನಾವು ಪ್ಲ್ಯಾನಿಂಗ್ ಮಾಡ್ಕೊಳ್ಳೋಣಲ್ವಾ?
ಒಟ್ಟಿನಲ್ಲಿ ನಿಮ್ಗೆ ಜೀವನ ಬೇಕು, ನಿಮಗೆ ನನ್ನ ಆಸೆ ಕನಸುಗಳ ಮೇಲೆ ಬೆಲೆನೇ ಇಲ್ಲ.
ಎಷ್ಟು ಹೇಳಿದ್ರು ನೀನು ಅಲ್ಲಿಗೆ ಬರ್ತೀಯ. ನನ್ನ ಆಸೆ ಕನಸು ಆಸೆ ಕನಸು ಅಂತಿದ್ದವಳು ನನ್ನ ಯಾಕೆ ಲವ್ ಮಾಡಿ ಮದುವೆ ಆದೆ?
ಅದಕ್ಕೆ ನೀನು ಅಡ್ಡಿ ಆಗೋಲ್ಲ ಅನ್ನೋ ಕಾರಣಕ್ಕೆ ನಾನು ಲವ್ ಮಾಡಿ ಮದುವೆ ಆಗಿದ್ದು. ಆದರೆ ನೀನು ಇನ್ನೂ ಬಂದು ಒಂದು ವಾರದಲ್ಲಿ ಇದನ್ನೇ ಹಿಡ್ಕೊಂಡು ಕೂತ್ಬಿಟ್ಟಿದ್ಯಾ?
ನನ್ನ ಪ್ರೀತಿಗೆ ನೀನು ಆಸರೆ ಆಗಲಿಲ್ಲ ಅಂದರೆ ಮತ್ತೆ ನಾನೇನು ಮಾಡಲಿ? ಅಲ್ಲ, ಗಂಡ ಹೆಂಡತಿ ಅನ್ನೋದು ಜೀವನ ಮಾಡೋಕ್ಕೆ, ಅದನ್ನು ಬಿಟ್ಟು ನಾನು ಆಗೋಲ್ಲ ಬಿಡಲ್ಲ ಅಂದರೆ ನೋಡು, ನೀನು ಹೀಗೆ ಮಾಡೋಕತ್ರ ನಾನು ಬೇರೆ ಹುಡುಗಿ ನೋಡ್ಕೋಬೇಕಾಗುತ್ತೆ.
ಓಹೋ, ನಿಮ್ಮ ಮನಸ್ಸಲ್ಲಿ ಬೇರೆ ಹುಡುಗಿನ ನೋಡಬೇಕು ಅನ್ನೋ ಪ್ಲ್ಯಾನ್ ಇದೆ, ಅದಕ್ಕೆ ಈ ಜಗಳ ಈ ಕದನ ಮಾಡ್ತಾ ಇದ್ದೀರಾ? ಆ
ಹಾಗಿದ್ದಿದ್ರೆ ಕಷ್ಟಪಟ್ಟು ನಿಮ್ಮನೆಗೆ ನಮ್ಮ ತಂಗಿನ ಕೊಟ್ಟು ನಮ್ಮ ಮನೆಗೆ ನಿನ್ನನ್ನು ಕರ್ಕೊಂಬಂದು ಮದುವೆ ಆಗೋ ಗರ್ಜು ನಂಗೆ ಇರ್ತಾ ಇರಲಿಲ್ಲ. ನಿನ್ನನ್ನು ಲವ್ ಮಾಡಿ ಬಿಟ್ಟು ಇನ್ನೊಬ್ಬಳನ್ನ ಅಲ್ಲೇ ಲವ್ ಮಾಡ್ತಾಯಿದ್ದೆ. ನಿನ್ನ ಯಾಕೆ ಮದುವೆ ಆಗ್ತಿದ್ದೆ? ನಮ್ಮದೇ ಕಾಸ್ಟ್ ಅಲ್ಲ, ಕಾಸ್ಟ್ ಇಲ್ಲದ ಕಾಸ್ಟ್ನ ಕಷ್ಟಪಟ್ಟು ಸುಳ್ಳು ಹೇಳಿ ಇಷ್ಟೆಲ್ಲ ಮಾಡಿ ಮದುವೆ ಆಗಿ ಎಷ್ಟೊಂದೆಲ್ಲ ಖರ್ಚು ಮಾಡಿ, ಹಾಂ, ಮದುವೆಗೆಲ್ಲ ಲಕ್ಷಗಟ್ಟಲೆ ಸಾಲ ಮಾಡಿ ಮದುವೆ ಆಗಿಬಿಟ್ಟು ಇಲ್ಲ ನೀನು ಇಷ್ಟ ಇಲ್ಲ ಇನ್ನೊಂದು ಅಂದರೆ ಮಾತಿಗೆ ಹೇಳಿದ್ರು ನಿಜ ತಿಳ್ಕೊಂಬಿಡ್ತೀಯಾ?
ಮತ್ತೆ ನೀವು ಹೇಳೋದು ಹಾಗೆ ಇದೆ.
ನೋಡು, ಮಾಡ್ತೀನಿ ಅಂದರೆ ಮಾಡೇ ತೀರಲ್ಲ. ನಿನಗೊಂಚೂರು ಭಯ ಹುಟ್ಟಿಸ್ಲಿ ಅಂತ ಮಾತಾಡಿದೆ ಅಷ್ಟೇ.
ಭಯ ಹುಡ್ಸೋಕ್ಕೂ ಅಲ್ಲ, ನಿಮ್ಮ ಬಾಯಲ್ಲಿ ಅಂತ ಮಾತು ಕೂಡ ಬರಬಾರ್ದು. ಸರಿ, ಈಗೇನು ನಾನು ಓದಬಾರ್ದಾ?
ಎಲ್ಲಿಗೆ ಬಂದರೂ ಅಲ್ಲಿಗೆ ನಿಲ್ತೀಯ ನೋಡು. ನಾನು ಓದಬಾರ್ದ ಓದಬಾರ್ದ ಅಂದರೆ ನಾನು ಏನು ಹೇಳಿ?
ಅಲ್ಲ ಜ್ಯೋತಿ.
ಅಮ್ಮ ಬಂದರು ಬಾಯಿ ಮುಚ್ಚು.
ಹಾಂ ಅತ್ತೆ, ಅದು ಅಮ್ಮ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಬರ್ತೀಯಾ? ಸರಿ ಅತ್ತೆ, ಬಂದೆ. ಅಪ್ಪ ಮನು, ಏನಾದರೂ ತಿಂದೆ ಇಲ್ಲೋ?
ಹಾಂ ಅಮ್ಮ, ಈಗ ಬಂದಿದ್ದೀನಿ, ತಿಂತೀನಿ. ಸ್ವಲ್ಪ ಇವ್ರ ಜೊತೆ ಮಾತಾಡ್ತಾ ಇದ್ದೆ ಅಷ್ಟೇ.
ಸರಿ ಅಮ್ಮ, ಆಯಿತು. ಮಾತಾಡ್ತೀರಾ ನನ್ನ ಜೊತೆ ಬರ್ತೀಯಮ್ಮ? ಇಲ್ಲ ಅತ್ತೆ, ನೀವು ಮಾತಾಡಿ, ನಾನು ಮಾತಾಡ್ತೀನಿ. ನಿನ್ನ ಜೊತೆ ಪರ್ಸ್ನಲ್ಲಾಗಿ ಮಾತಾಡ್ಬೇಕಮ್ಮ.
ಇರಮ್ಮ, ನೀವೇ ಮಾತಾಡಿ, ನಾನು ಹೋಗ್ತೀನಿ.
ಏನತ್ತೆ?
ಜ್ಯೋತಿ, ನಾನೊಂದು ವಿಷಯ ಕೇಳ್ತೀನಿ. ನನ್ನ ಮಗನ ಜೊತೆ ಚಲೋ ಇಲ್ವಾ ಅಮ್ಮ ನೀನು? ಹಾಗೇನಿಲ್ಲ ಅತ್ತೆ, ಅದು ನಾನೊಂದು ಸ್ವಲ್ಪ ಮುಂದೆ ಓದಬೇಕು ಅನ್ನೋ ಆಸೆ ಇತ್ತು, ಅದಕ್ಕೆ ನಾನು ಅವ್ರ ಜೊತೆ ಹಾಗೆ ಮಾತಾಡ್ದೆ ಅಷ್ಟೇ, ಬೇರೆ ಏನಿಲ್ಲ. ಅದಕ್ಕೆ ಕೇಳಿಸ್ಕೊನಿ ಅಂತ ಸಿಟ್ಟು ಮಾಡ್ಕೊಬೇಡಮ್ಮ. ನನಗಿರೋರು ಒಂದು ಮಗ ಒಂದು ಮಗಳು ಅಷ್ಟೇ. ನನ್ನ ಗಂಡ ನನ್ನ ಚಿಕ್ಕ ವಯಸ್ಸಲ್ಲೇ, ಮಕ್ಕಳು ಚಿಕ್ಕ ಚಿಕ್ಕಾಗಿರುವಾಗಲೇ ನಾನು ಬಿಟ್ಟೋದ್ರು. ನನ್ನ ಮಗ ನನ್ನ ಮಗಳನ್ನ ಬೆಳೆಸ್ಬೇಕಾದ್ರೆ ಭಾಳ ಕಷ್ಟಪಟ್ಟಿದ್ದೀನಿ.